ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಭಾವಿ ಪಟ್ಟಣದ ರೈತ ಸಂಪರ್ಕ ಕೇಂದ್ರ ಮತ್ತು ನೆಮ್ಮದಿ ಕೇಂದ್ರಕ್ಕೆ ಹೋಗಲು ಜನರು ಒದ್ದಾಡುತ್ತಿದ್ದಾರೆ. ದಾರಿಯಲ್ಲಿ ಮೊಣಕಾಲುದ್ದ ನೀರು ನಿಂತಿದೆ. ಆ ನೀರಿನಲ್ಲಿ ಹೋಗಲಾರದೆ ಮಹಿಳೆಯರು, ವೃದ್ಧರು ಪರದಾಡುತ್ತಿದ್ದು, ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕೆಂಭಾವಿ ಪಟ್ಟಣದ ರೈತ ಸಂಪರ್ಕ ಕೇಂದ್ರ ಮತ್ತು ನೆಮ್ಮದಿ ಕೇಂದ್ರಕ್ಕೆ ನಾಡಕಚೇರಿ ಹೋಗುವ ದಾರಿಯಲ್ಲಿ ಕೆಂಗೇರಿ ಕೆರೆಯ ನೀರನ್ನು ತುಂಬಿ ಹೊರಹರಿದು ದಾರಿಯಲ್ಲಿ ನಿಂತ ನೀರಿನಿಂದ ಕೇಂದ್ರಕ್ಕೆ ಹೋಗಲು ತುಂಬಾ ತೊಂದರೆಯಾಗುತ್ತಿದೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಿನದು ಹೇಳಬೇಕು ಅಂದ್ರೆ ಮಹಿಳೆಯರು, ಮಕ್ಕಳು, ವಯಸ್ಸಾದ ವೃದ್ಧರು ನೀರು ನಿಂತಿರುವುದರಿಂದ ರಸ್ತೆಯಲ್ಲಿ ನಡೆದುಕೊಂಡು ಓಡಾಡಲು ತುಂಬಾ ತೊಂದರೆ ಆಗುತ್ತಿದೆ. ಮಹಿಳೆಯರು ಮೊಣಕಾಲು ಮಟ್ಟ ಬಟ್ಟೆ ಎತ್ಕೊಂಡು ಈ ರಸ್ತೆಯಲ್ಲಿ ಓಡಾಡುವ ಪರಿಸ್ಥಿತಿ ನೋಡಿದ್ರೆ ನಾಚಿಕೆಗೇಡಿನ ಸಂಗತಿಯಾಗಿದೆ. ಸುತ್ತಮುತ್ತಲಿನ ಹಳ್ಳಿಯ ಜನರು, ಕೆಂಭಾವಿ ಪಟ್ಟಣದ ಜನರು ಇದನ್ನು ನೋಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಇಡಿಶಾಪ ಹಾಕುತ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕೂಡಲೇ ಇದರ ಬಗ್ಗೆ ಎಚ್ಚರ ವಹಿಸಬೇಕು ಎಂದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಪುರಸಭೆಯ ಅಧಿಕಾರಿಗಳೇ, ಚುನಾಯಿತರಾದ ಸದಸ್ಯರೇ, ಎಲ್ಲಿ ಕಣ್ಮರೆಯಾಗಿದ್ದೀರಿ? ಮೂಲಭೂತ ಸೌಕರ್ಯ ಕಲ್ಪಿಸುವುದು ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದಮೇಲೆ ಯಾಕ್ ಬೇಕು ನಿಮಗೆ ಈ ಅಧಿಕಾರ, ನಿಮಗೆ ಕೊಡೋ ಸವಲತ್ತುಗಳು? ಮೊದಲು ಇತ್ತ ಕಡೆ ಗಮನ ಹರಿಸಿ.
ಕೆಂಭಾವಿ ಪಟ್ಟಣದಲ್ಲಿ ನೆಮ್ಮದಿ ಕೇಂದ್ರಕ್ಕೆ ಹೋಗುವ ದಾರಿಯಲ್ಲಿ ನೀರು ನಿಂತಿದೆ. ಆ ನೀರನ್ನು ಜನರು ತಿರುಗಾಡಕ್ಕೆ ಆಗಲ್ಲಾಗ್ಯದ. ನೀರಲ್ಲಿ ಹೋಗ್ತಿದ್ದಾರೆ. ನಾವು ಅದು ವಿಡಿಯೋ ಸಮೇತ ಮಾಡಿ ತೋರಿಸಿದ್ದೀವಿ. ಆ ಕಾರಣದಿಂದ ಯಾರೂ ಅಧಿಕಾರಿಗಳಾಗಲಿ, ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಾಗಲಿ ಇದನ್ನು ಯಾರೂ ನೋಡಿಲ್ಲ. ಇದನ್ನು ಸ್ವಲ್ಪ ಸಂಬಂಧಪಟ್ಟ ಇಲಾಖೆಯವರು ತಕ್ಷಣವೇ ಇದು ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಬೇಕು. ಈ ನೆಮ್ಮದಿ ಕೇಂದ್ರಕ್ಕೆ ಹೋಗುವ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡ್ಬೇಕು. ನೀರಲ್ಲಿ ಹೋಗ್ತಾವೆ. ಆಮೇಲೆ ಹೆಣ್ಮಕ್ಳಿಗೆ ತುಂಬ ತೊಂದರೆ ಅದ. ಮೊಳ್ಕಾಲು ಮಟ್ಟ ನೀರು ಇರೋದರಿಂದ ಆ ಮಹಿಳೆಯರಿಗೆ ತುಂಬ ಅನನುಕೂಲ ಆಗುತ್ತಿದೆ. ಇದನ್ನು ಸ್ವಲ್ಪ ನಾಚಿಕೆಗೇಡಿನ ಸಂಗತಿ ಆಗಿರೋದ್ರಿಂದ ಇಲ್ಲಿವರೆಗೆ ಯಾರೂ ಇದನ್ನು ಕೇರ್ ಮಾಡಿಲ್ಲ. ಸಂಬಂಧಪಟ್ಟ ಜಿಲ್ಲಾ, ನಮ್ಮ ಕ್ಷೇತ್ರದ ಜಿಲ್ಲಾ ಉಸ್ತುವಾರಿ ಸಚಿವರು ಇದನ್ನು ಗಮನಕ್ಕೆ ತಂದು ನೋಡಿ ಇದನ್ನು ತಕ್ಷಣ ಪರಿಹರಿಸಬೇಕು ಮತ್ತು ಅವರು ಇಲ್ಲಿಗೆ ಬಂದು ಸ್ಥಳೀಯವಾಗಿ ಪರಿಶೀಲಿಸಬೇಕು. ನೆಮ್ಮದಿ ಕೇಂದ್ರಕ್ಕೆ ದಾರಿ ಮಾಡಿಕೊಡ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲೆಲ್ಲೋ ಅಭಿವೃದ್ಧಿ ಉದ್ಘಾಟನಾ ಕೆಲಸವನ್ನು ಮಾಡ್ತಿದ್ದಾರೆ. ಅದ್ರ ಜೊತೆಗೆ ಇದೊಂದು ಉದ್ಘಾಟನೆ ಮಾಡಬೇಕು. ಒಳ್ಳೆಯ ಕೆಲಸ ಆದಿದು. ನೆಮ್ಮದಿ ಕೇಂದ್ರಕ್ಕೆ ಹೋಗೋಕೆ ಅನುಕೂಲ ಮಾಡಿಕೊಡ್ಬೇಕು. ಮಹಿಳೆಯರಿಗೆ ಮೊಳ್ಕಾಲು ಮಟ್ಟ ಬಟ್ಟೆ ಎತ್ಕೊಂಡು ತಿರುಗಾಡೋದು ನಾಚಿಕೆಗೇಡಾಗಿದೆ. ಇದನ್ನು ಜಿಲ್ಲಾ ಉಸ್ತುವಾರಿ ಸಚಿವರು ಭಾಳ ಮುತುವರ್ಜಿ ವಹಿಸಿ ಬಂದು ವಿಸಿಟಿಂಗ್ ಮಾಡಬೇಕು. ನೋಡಿ, ಇದು ಕೆರೆ ನೀರು ಮಳೆ ಬಂದಿರೋದ್ರಿಂದ ಕೆರೆ ತುಂಬಿ ಕೆರೆ ನೀರು ಸೀದಾ ರೋಡಿಗೆ ನಿಂತಿರೋದ್ರಿಂದ ಪೂಲ್ ಹಾಕಿ ವ್ಯವಸ್ಥೆ ಮಾಡಿಕೊಡ್ಬೇಕೆಂದು ಪುರಸಭೆ ಅಧಿಕಾರಿಗಳು ಮತ್ತು ಸಚಿವರು, ಸಂಬಂಧಪಟ್ಟ ಇಲಾಖೆಯವರು ಈ ನಾಡ ಕಚೇರಿಗೆ ಬಂದು ತಹಸೀಲ್ದಾರು, DC, ಈ ಎಲ್ಲ ಜಿಲ್ಲಾಡಳಿತ ಇದನ್ನು ಬಂದು ಸ್ವಲ್ಪ ಗಮನ ಹರಿಸ್ಬೇಕು, ಕೆಂಭಾವಿ ಪಟ್ಟಣಕ್ಕೆ ಆಗಮಿಸ್ಬೇಕು. ತಕ್ಷಣವೇ ನೀವು ಅಧಿಕಾರಿಗಳು ಬರ್ಬೇಕಂತ ನಾನು ಕೆಂಭಾವಿ ಪಟ್ಟಣದ ನಾಗರಿಕರು ಮತ್ತು ಸುತ್ತಮುತ್ತಲಿನ ಹಳ್ಳಿಯ ಜನರ ಪರವಾಗಿ ನಾನು ಒಂದು ಸಾಮಾಜಿಕ ಕಾರ್ಯಕರ್ತನಾಗಿ, ದಲಿತ ಸಂಘಟನೆ ಮುಖಂಡರಾಗಿ ನಾನು ಹೇಳ್ತಿದ್ದೇನೆ. ಸ್ವಲ್ಪ ಇದನ್ನು ಗಮನ ಹರಿಸ್ಬೇಕಂತ ಈ ಮುಖಾಂತರ ನಾನು ಕೇಳಿಕೊಳ್ಳುತ್ತೇನೆ.
ವರದಿ HM Havaldar, Ahinda TV, Yadgir. ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.